ಕೈಗೆ ಬಂದ ತುತ್ತು ಬಾಯಿಗೆ ಬಾರದೆ ರೈತೋಪಯೋಗಿ ಪರಿಕರಗಳು ವಿದ್ಯುತ್ ತಂತಿಯಿಂದ ಬೆಂಕಿಗಾಹುತಿ. ಭೀಕರ ಬರಗಾಲದಿಂದ ಕಂಗೆಟ್ಟ ಭೀಮಾ ತೀರದ ರೈತರಿಗೆ ಒಂದರ ಮೇಲೊಂದು ತೊಂದರೆಗಳು ಉಲ್ಬಣವಾಗ್ತಾ ಇದೆ. ಕಳೆದ ರಾತ್ರಿ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ಉದ್ಭವಿಸಿ ಎರಡು ಎಕರೆ ಕಬ್ಬು ಸೇರಿದಂತೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ರೈತರ ಮೋಟಾರುಗಳು ಮತ್ತು ಪಂಪ್ ಸೆಟ್ಗಳು ಬೆಂಕಿಗೆ ಆಹುತಿಯಾಗಿವೆ. ಈ ಸಂದರ್ಭದಲ್ಲಿ ರೈತ ಲಕ್ಷ್ಮಣ್ಣ ರೋಳೆನವರವರು ಮಾತನಾಡಿದರು. ಇರುವ ಎರಡು ಎಕರೆ ಹೊಲದಲ್ಲಿ ನದಿಯಲ್ಲಿ ನೀರು ಇಲ್ಲದೇ ಇದ್ರೂ ಕಷ್ಟಪಟ್ಟು ಕಬ್ಬು ಬೆಳೆದಿದ್ದೇನೆ. ಇನ್ನೇನು ಕಬ್ಬು ಕಟಾವು ಮಾಡಬೇಕು ಅನ್ನೋಷ್ಟರಲ್ಲಿ ವಿದ್ಯುತ್ ತಂತಿಯಿಂದ ಕಬ್ಬು ಸುಟ್ಟು ಹೋಗಿದೆ. ಇಲ್ಲಿಯ ತನಕ ಯಾವೊಬ್ಬ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ. ಬೆಂಕಿ ನಂದಿಸುವ ಕಾರ್ಯದಲ್ಲಿ ನಾವು ನಿರತರಾಗಿ ಕಬ್ಬು ಸುಟ್ಟಿರುವ ಚಿಂತೆಯಲ್ಲಿದ್ದೇವೆ. ಕೂಡಲೇ ಅಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ಸೂಕ್ತ ಪರಿಹಾರವನ್ನು ಒದಗಿಸಬೇಕು ಅಂತ ಮನವಿ ಮಾಡಿದರು. ಕಡ್ಲೆವಾಡ ಗ್ರಾಮದ ರೈತರ ಹೊಲಗಳ ಸರ್ವೆ ನಂಬರ್ ಏಳು ಬಾರ್ ಒಂದರಲ್ಲಿನ ಎಲ್ಲ ರೈತೋಪಯೋಗಿ ಪರಿಕರಗಳು ಸೇರಿದಂತೆ ಕೇಬಲ್ ತಂತಿ, ಎರಡು ಎಕರೆ ಕಬ್ಬು ಸುಟ್ಟು ಕರಕಲಾಗಿ ಹೋಗಿದೆ. ಕಡ್ಲೆವಾಡ ಸೀಮಾಂತರದ ರೈತನಾದ ಸೋಮಣ್ಣ ದೊಡ್ಮನಿ, ಕಲ್ಲಪ್ಪ ಹರಿಜನ್, ತಿಪ್ಪಣ್ಣ ಹರಿಜನ್, ಶಿವಪುತ್ರ ತಳವಾರ್, ಭೀಮ್ಶಾ ರೋಳೆನ್ನವರ್, ಶಿವಪುತ್ರ ಸೋಮಗೌಡ ಪಾಟೀಲ್, ಸಿದ್ದನಗೌಡ ಪಾಟೀಲ್, ಜಟ್ಟೆಪ್ಪ ವಾಲಿಕಾರ್, ರೂಪಾನಂದಿ, ಸಿದ್ದು ನಂದಿ, ಮಲ್ಲಿಕಾರ್ಜುನ ರೋಳೆನವರ್, ಹುಚ್ಚಪ್ಪ ರೋಳೆನವರ್ ಸೇರಿದಂತೆ ಇನ್ನು ಅನೇಕ ರೈತರ ಪಂಪ್ಸೆಟ್ಗಳು ಸೇರಿದಂತೆ ಮೋಟಾರುಗಳು ಸುಟ್ಟು ಭಸ್ಮವಾಗಿವೆ.
ಎಲ್ಲದ್ರಿ ಮೋಟ್ರ್ ಎಲ್ಲದ್ರಿ? ಏನು ಪೈಪ್ ಗೀಪ್ ಎಲ್ಲ ಸುಟ್ಟದ್ರಿ?
ಇವ್ರು ಓಡಾಡಿ ಎಲ್ಲರಿಗೆ ಫೋನ್ ಹಚ್ಚೋದು, ವಿಡಿಯೋ ಕಾಲ್ ಮಾಡಿ ತೋರ್ಸೋದ್ರಾಗೆ ರಗಡಾಗಿತ್ತು ಅವ್ರಿಗೆ. ಯಾವಾಗ ಅವ್ರದ್ದು ಹೆಂಗೆ ತರಕಾಗ್ತದ ಇವ್ರಿಗೆಲ್ಲ?
ಹೇಳಿನ್ರಿ ಅಮ್ಮ, ಫೋನ್ ಮಾಡಿ ಹೇಳೀನ್ರಿ. ಫೈರ್ ಗಾಡಿ ಅವ್ರಿಗೆ ಫೋನ್ ಮಾಡ್ರಿ, ಅವ್ರು ಸುಮ್ ಬಂದರೆ ಹೋಲಿ ಊರಿಗೆ.
ನಾವ್ ಇದ್ದಿದ್ದಿಲ್ಲ ಊರಾಗ, ನಾವೆಲ್ಲ ಮುಗಿದ ಮೇಲೆ.
ಬಂದರೆ ಹೋಲಿ.
ಒಟ್ಟ ಶನಿ ಬರ್ಬಿಡೋದ್ರಿ.
ಅದೇ ನೀವು ಅದೇ ಮಾಡ್ರಿ, ಜಳದಾಗ ಒಂದ್ ಜರ ಅವ್ರಿಗೆ ಹಚ್ಚಿ ಹೇಳಿದ್ರ ಅದೇನ್
ನಂಬರ್ ಇಲ್ರಿ.
ಇದೇನೋ ಶಾರ್ಟ್ ಸರ್ಕಿಟ್ ಆಗಿರೋದ್ರಿಂದ ಒಂದು ಹತ್ತು ಹದಿನೈದು ಮೋಟ್ರ್ ಏನದ, ಪೈಪು, ಕೇಬಲ್, ಅಲ್ಲಿಂದ ಮೋಟ್ರನು ಸುಟ್ಟವ.
ಹ್ಞೂ.
ಇದೇನದ ಸರ್ಕಾರ ಗಮನಕ್ಕೆ ನೀವು ಒಯ್ದ್ರಂದ್ರ, ಸರ್ಕಾರ ಗಮನ ವಹಿಸಿ ಏನದ ಇದೊಂದು ಏನೋ ಪರಿಹಾರ ಕೊಟ್ಟು ಒಂದು ರೈತರಿಗೆ ಒಂದು ಸಹಾಯ ಆಗಲಿ ಅಂತ ಹೇಳಕ್ಕೆ ನಾ ಕೇಳ್ಕೊಳ್ತೀನಿ.
ನೀರಿನ ಪ್ರಾಬ್ಲಮ್ ಅದ, ಮೋಟ್ರ್ ಪ್ರಾಬ್ಲಮ್ ಅದ ರೈತಂದು, ಹೈರಾಣ ಭಾಳ ಅದ್ರಿ ಸದ ರೈತಂದು. ಮತ್ತು ಇದಕ್ಕೆ ಪರಿಹಾರ ಗೌರ್ಮೆಂಟ್ ಕೊಡ್ಬೇಕು ನಮಗೆ.
ಇಲ್ಲ, ಎಷ್ಟು ದಿನ ಐತ್ರಿ ಆಗಿದ್ದು?
ಇದು ಸೋಮವಾರ ಆಗ್ಯದ ನೋಡ್ರಿ.
ಸೋಮವಾರ ಆಗಿದೆ.
ಹಾಂ ರೀ, ಸೋಮವಾರ ದಿನ ಬಾರ.
ಅಮಾಸಿ.
ಅಮಾಸಿ ದಿನ.
ಹೆಂಗಾಗ್ಯದ್ರಿ ಇದು?
ಶಾರ್ಟ್ ಸರ್ಕ್ಯೂಟ್ ಆಗ್ಯದ್ರಿ.
Short circuit.
Circuit ಆಗಿ ಕಬ್ಬಿಗೆ ಹತ್ತಿ ಕಬ್ಬಿಗೆ ಹತ್ತಿ ಬಂದು ಎಲ್ಲ ಮೋಟ್ರ್ ಸುಟ್ಟವ್ರಿ.
ಕಬ್ಬಿಗೆ ಹತ್ತಿ ಆಮೇಲೆ ಕಬ್ಬಿಗೆ ಹತ್ತಿ ಈ ಕಡೆ ಬಂದು
ಅಟ್ಟು ಮಗ್ಲಾಗೆ ಕಬ್ಬರಿ ಒಟ್ಟು ಕಟ್ಟಿ ಅದ ರೀ.
ಹ್ಮ್ ಹ್ಮ್.
ಎಲ್ಲ ಬಂದು ಹತ್ತಿ ಸುಟ್ಟು ಎಲ್ಲ.
ಇಲ್ಲ, ಸಂಬಂಧಪಟ್ಟ ಇಲಾಖೆಗೆ ಏನಾದ್ರು ಮಾಹಿತಿ ಕೊಟ್ಟಿದ್ದೀರಾ ಕೆ ಬಿಗೆ?
ಏನು ಕೊಟ್ಟಿಲ್ಲ ಸರ್, ಏನ್ ಯಾವ್ದಕ್ಕೂ ಮಾಹಿತಿ ಇಲ್ಲ, ನಮಗೇನು ಗೊತ್ತಿಲ್ಲ. ಇದೇ ಆರ್ ಸಾವಿರದ ನಮಗ ಟೈಮ್ ಆಗ್ಯದ್ರಿ.
ಹ್ಮ್.
ಇದೆಲ್ಲ ಆರ್ ಸಾವಿರದ ಇದೇ ಚಿಂತೆ ಕೂತು ಎಲ್ಲ ಮೋಟ್ರ್ ಒಬ್ಬೊರ್ದು ಒಂದು ಲಕ್ಷ ರೂಪಾಯಿ ಖರ್ಚಾಗ್ಯಾವ್ರಿ, ಹಾಳಾಗ್ಯಾವ್ರಿ.
ಹ್ಮ್ ಹ್ಮ್.
ಎಲ್ಲ ಮಾಡ್ಬೇಕು ಹೈರಾಣ ಅದ್ರಿ ಸರ್.
ಎಷ್ಟು ಸುಟ್ಟವ್ರಿ ಮೋಟ್ರುಗಳು? ಎಷ್ಟು ಇದು ಆಗ್ಯಾವ್ರಿ?
ಹದಿನೈದು ಮೋಟ್ರ್ ಅವ್ರಿ.
ಹದಿನೈದು ಮೋಟ್ರ್.
ಹತ್ತದ ಮೋಟ್ರ್ ಅವ್ ಕೇಬಲ್ ತಿಂತಿ ಕೇಬಲ್ ಹೋಗ್ಯಾವ್ರಿ.
ಹಾಂ ರೀ.
ಎಲ್ಲ ಶಂಬರ್ ಸಾವಿರ ಫೂಟ್ ಒಂದ್ ಫೂಟ್ ಪೈಪ್ ಆಗ್ಯಾವ್ರಿ. ಎಲ್ಲ ರೈತರ ಕಂಡಕ್ಟ್ ಹಾಳಾಗ್ಯದ್ರಿ.
ಹ್ಮ್ ಹ್ಮ್. ಕಬ್ಬು ಎಟ್ಟಿತ್ರಿ?
ಆರ್ ಕಬ್ಬು ಎರಡು ಎಕರೆ ಐತ್ರಿ.
ಕಬ್ಬು ಎರಡು ಎಕರೆ.
ಅದು ಎರಡು ಎಕರೆ ಹತ್ತು ಬಳಕ ಆರ್ ಸುಖ ಹೋದ್ರೆ ಯಾವ್ದು ಸುಧಾರಿಸಲಿಲ್ಲ ರೀ. ಎಲ್ಲ ಬಂದು ಏಕಟ್ ಹತ್ತಿ ಎಲ್ಲ ಸುಟ್ಟ ಹಾಳಾಗಲ್ಲ. ಇದಕ್ಕೆ ಅದು ಏನ್ರ ಪರಿಹಾರ ಗೌರ್ಮೆಂಟ್ ಕೊಡ್ಬೇಕು ನಮಗೆ.
ಹ್ಮ್. ಏನ್ರಿ ನಿಮ್ಮ ಹೆಸರು?
ಸೋಮಶೇಖರ್ ಪಾಟೀಲ್.
ಒಟ್ಟು ಮೋಟ್ರ್ ಸುಟ್ಟವ್ರಿ, ಕಬ್ಬು ಸುಟ್ಟವ್ರಿ. ಕ ಸೋಮವಾರ ಬಾರಕ್ ನೋಡ್ರಿ, ಅಮಾಸಿ ದಿವಸ ರೀ.
ಏನೇನು ಹೋಗ್ಯಾವ್ರಿ? ಏನೇನು
ನುಕ್ಸಾನ್ ಆಗ್ಯಾವ್ರಿ? ಮೋಟ್ರುಗಳು, ಕೇಬಲ್ ವೈರ ಒಟ್ಟು ನುಕ್ಸಾನ್ ಆಗ್ಯಾವ್ರಿ.
ಈಗ ಏನ್ ಆಗ್ಬೇಕ್ರಿ? ಈಗ ಎಲ್ಲ ಸುಟ್ಟದಲ್ಲ, ಯಾರ ಇವ್ರು ಕರೆಂಟ್ ವಿದ್ಯುತ್ನವ್ರು ಯಾರು ಬಂದಿಲ್ಲ ಕೆ ಬಿ ಅವರು?
ಯಾರು ಬಂದಿಲ್ರಿ.
ಯಾರು ಹೇಳಿರಿ ನೀವು? ಇಲ್ಲ ಅವ್ರಿಗೆ?
ನಮ್ಗ ಅದು ಮಾಹಿತಿ ಇಲ್ರಿ, ಹೇಳಿಲ್ರಿ ಒಟ್ಟಾರ ನಾವು.
ಸುಟ್ಟಿದ್ ಇದ್ರೊಳಗೆ ನೀವು ಇದ್ದೀರಿ.
ಹ್ಞೂ ರೀ.
ಹ್ಮ್ ಈಗ ಏನ್ ಏನ್ ಆಗ್ಬೇಕ್ರಿ ಈಗ ಸರ್ಕಾರದಿಂದ ಏನಾದ್ರು ಪರಿಹಾರ ಆಗ್ಬೇಕಂತ?
ಪರಿಹಾರ ಆಗ್ಬೇಕಲ್ರಿ.
ಹ್ಮ್ ಎಷ್ಟು ಸುಟ್ಟವ್ರಿ ಮೋಟ್ರ್ ಅಂದಾಜ್ ಇಲ್ಲಿ?
ಮೋಟ್ರ್ ಒಂದು ಹದಿನೈದು ಹೋಗ್ಯಾವ ಅಂತೀನಿ.
ಹದಿನೈದು ಹದಿನೈದು ಮೋಟ್ರ್ ಎಲ್ಲ ಸುಟ್ಟಾವ, ಕೇಬಲ್ ವೈರ್ ಎಲ್ಲ ಸುಟ್ಟಾವ.
ಸಾಡೆ ತೀನ್ ಫೂಟ್ ಕೇಬಲ್ ಅವ ರೀ, ಆರು ಅಳಿ ರೀ.
ಹ್ಮ್
ಇಟ್ಟು ನುಕ್ಸಾನ್ ಆಗ್ಯಾವ ನೋಡ್ರಿ.
ನಿಮ್ಮ ಹೆಸರೇನ್ರಿ?
ಅರ್ಜುನ್ ರೀ.
ಅರ್ಜುನ್.
ಅಡ್ಡ ಹೆಸರು ಹಂಗೆ.
ದೊಡ್ಡಮನ್ ರೀ.
ಪಿ ಎ ಗ್ರಾಮ. ಆ, ಸೋಮವಾರ ದಿನ ಶಾರ್ಟ್ ಸರ್ಕ್ಯೂಟ್ ಆಗಿ ಕಬ್ಬಿಗೆ ಎರಡು ಎಕರೆ ಕಬ್ಬಿಗೆ ಬೆಂಕಿ ಹತ್ತಿ ಸುಮಾರು ಮೋಟ್ರುಗಳು ಮತ್ತು ಕೇಬಲ್ ಪೈಪ್ ಎಲ್ಲ ಸುಟ್ಟು ಲಾಸಾಗಿ ಹೋಗ್ಯಾವ. ಆಮೇಲೆ ರೈತರಿಗೆ ದೊಡ್ಡ ಪ್ರಾಬ್ಲಮ್ ಆಗ್ಯದ, ಹೊಳ್ಯಾಗ ನೀರಿಲ್ಲ. ಆಮೇಲೆ ಇದೊಂದು ಮ್ಯಾಗ ಇದೊಂದು ಪ್ರಾಬ್ಲಮ್ ಆಗ್ಯದ. ತುಂಬ ಕಷ್ಟದಲ್ಲಿ ಅದ ರೈತರು. ಇದಕ್ಕೆ ಏನಾದರೂ ಗೌರ್ಮೆಂಟ್ ಸಹಾಯಧನ ಮಾಡಬೇಕಾಗಿ ನಾನು ವಿನಂತಿ.
ಇಲ್ಲ, ಎಷ್ಟದ ಕಬ್ಬು? ಎಷ್ಟದ ರೀ? ಎಷ್ಟು ಸುಟ್ಟದ?
ಒಂದು ಎರಡು ಎಕರೆ ಸುಟ್ಟದ್ರಿ ಕಬ್ಬು.
ಎರಡು ಎಕರೆ ಪೂರ್ತಿ ಸುಟ್ಟ?
ಹಾಂ, ಪೂರ್ತಿ ಸುಟ್ಟದ್ರಿ.
ಕಬ್ಬಿನ ಜೊತೆ ಮತ್ತೇನು?
ಕಬ್ಬಿನ ಜೊತೆ ಮೋಟ್ರುಗಳು, ಪೈಪ್, ಕೇಬಲ್,
ಮೋಟ್ರ್
ಕೇಬಲ್ಗಳು.
ಕೇಬಲ್ಗಳಂತೂ ಭಯಂಕರ ಲಾಸ್ ಆಗ್ಯಾವ್ರಿ. ಮೋಟ್ರುಗಳು ಸುಟ್ಟಾವ, ಎಲ್ಲನೂ ಲಾಸ್ ಆಗ್ಯಾವ ರೈತರಿಗೇನು.
ಹತ್ತು ಹನ್ನೆರಡು ಮೋಟ್ರ್ ಸುಟ್ಟವ್ರಿ, ಅವ್ರ ಕೇಬಲ್ ಸುಟ್ಟಾವ ಪೂರಾ ತಿಂತಿ
ಹತ್ತರಿಂದ ಹದಿನೈದು ಮೋಟ್ರುಗಳು ಸುಟ್ಟ ಹಾಳಾಗ್ಯಾವ.
ಮೋಟ್ರ್ ಸುಟ್ಟ ಕೇಬಲ್.
ಕೆ ಬಿಗೆ ಏನಾದ್ರು ಮಾಹಿತಿ ಏನಾದ್ರು ಕೊಟ್ಟಿದ್ದೀರಾ?
ಇಲ್ಲ ಇಲ್ಲ, ಏನು ಯಾರಿಗೆ ಮಾಹಿತಿ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಮ್ಗೆ ಏನೂ ಗೊತ್ತಿಲ್ಲ. ನಾವು ಯಾರಿಗೆ ಇದ್ರ ಇನ್ಫಾರ್ಮೇಶನ್ ಕೊಟ್ಟಿಲ್ರಿ ಇದು. ಹ್ಮ್.
ಇದೇ ಚಿಂತೆ ಆಗಿವ್ರಿ ಎಲ್ಲರೂ.
ಹ್ಮ್ ಯಾವುದೇ ರೀತಿ ಮಾಹಿತಿ
ಯಾರಿಗೆ ಇನ್ನ ಯಾರಿಗೆ ಏನು ಮಾಹಿತಿ ಕೊಟ್ಟಿಲ್ಲ, ಏನೂ ಇಲ್ಲ. ನಮ್ಗೆ ಗೊತ್ತೂ ಇಲ್ಲ, ಯಾರಿಗೆ ಏನು ಕೊಡ್ಬೇಕು ಅನ್ನೋದನ್ನು ಗೊತ್ತಿಲ್ಲ, ಏನೂ ಇಲ್ಲ. ನಾವು ಯಾರಿಗೆ ಏನು ಇದ್ರ ಬಗ್ಗೆ ಮಾಹಿತಿನೇ ಕೊಟ್ಟಿಲ್ಲ ರೀ.
ತಮ್ಮ ಹೆಸರು ಏನಾದ್ರಿ?
ಲಕ್ಷ್ಮಣ್ ರುಳೇನವ್ರಿ ನನ್ನ ಹೆಸರು.